ನಮಸ್ತೆ ಸ್ನೇಹಿತರೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಆ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಮುಂದೆ ದೊಡ್ಡ ರನ್ನಿನ ಬೆಟ್ಟವೇ ಇತ್ತು, ಆದರೂ ಚಿಕ್ಕ ಭರವಸೆ ಎಳೆಯಿತ್ತು, ಭಾರತ ಗೆಲ್ಲುತ್ತೆ. ಈ ಹಿಂದೆ ಭಾರತ ಇದೇ ಆಸ್ಟ್ರೇಲಿಯಾ ವಿರುದ್ಧ ಕಾಡ ಕಾಡಿ ಫೈಟ್ ಕೊಟ್ಟು ಸೋತಿತ್ತು. ಆವತ್ತು ಭಾರತ ರನ್ ಗುಡ್ಡೆ ಹಾಕಿದ್ದು ಮುನ್ನೂರಕ್ಕೂ ಪ್ಲಸ್. ಅದೃಷ್ಟ ಕೈ ಕೊಡ್ತು, ಗೆಲ್ಲುವ ಪಂದ್ಯ ಭಾರತ ಕೈ ಚೆಲ್ಲಬೇಕಾಯಿತು. ಸೋತ ಪಂದ್ಯಗಳ ಭಾರತ ಸುಲಭದಲ್ಲಿ ಬಿಟ್ಟುಕೊಟ್ಟಿರಲಿಲ್ಲ. ಈ ಎಲ್ಲ ಹಿನ್ನೆಲೆ ಇನ್ನು ಹೋಮ್ ಗ್ರೌಂಡ್ ಸಪೋರ್ಟು ಎಲ್ಲ ಒಂದು ಕಡೆ ಭಾರತ ಗೆಲ್ಲುತ್ತೆ ಅನ್ನುವ ಭರವಸೆ. ಯಾಕೋ ಗೊತ್ತಿಲ್ಲ, ಭಾರತ ಗೆಲ್ಲುತ್ತೆ ಎನ್ನುವ ಕಾನ್ಫಿಡೆನ್ಸ್ ವೀಕ್ಷಕರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅದೇನೇ ಇರಲಿ, ಆಸ್ಟ್ರೇಲಿಯಾ ಮಹಿಳಾ ಭೀಮರ ಮಣಿಸಿ ಭಾರತೀಯ ನಾರಿಯರು ಇತಿಹಾಸ ಬರೆದಿದ್ದಾರೆ. ಆ ಪಂದ್ಯದ turning points, statistics, star players ವಿಶ್ಲೇಷಣೆ, ತಂತ್ರಜ್ಞಾನ ದೃಷ್ಟಿಯಿಂದ ಯಾರು ಹೇಗೆ ಆಡಿದರು ಎಲ್ಲ ತಿಳಿಸುವ ಪ್ರಯತ್ನ ಮಾಡಿದ್ದು. ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಅಚ್ಚರಿ ಏನು ಗೊತ್ತಾ, ಶಫಾಲಿ ಶರ್ಮಾ ಔಟ್ ಆದ್ಲು, ಸ್ಮೃತಿ ಮಂದಾನಾ ಇದ್ದಾಳೆ ಬಿಡ್ರಿ, ಭಾರತ ಗೆಲ್ಲುತ್ತೆ ಅನ್ನುವ ಭರವಸೆ. ವೀಕ್ಷಕರು ಗೆಲ್ಲುವ ಭರವಸೆ ಭರವಸೆಯನ್ನು ಕೊನೆ ತನಕ ಕಳ್ಕೊಳ್ಳೇ ಇಲ್ಲ. ಆದರೆ ಸ್ಮೃತಿ ಔಟ್ ಆದ್ಲು. ಆವಾಗಲೂ ಅದೇ ಆಸ್ಟ್ರೇಲಿಯಾ ವಿರುದ್ಧ ನೂರ ಎಪ್ಪತ್ತೈದು ರನ್ ಚಚ್ಚಿ ಮ್ಯಾಚ್ ಕಸಿದ ನಾಯಕಿ ಕೌರ್ ಗೆಲ್ಲಿಸುತ್ತಾಳೆ ಅನ್ನೋ ಭರವಸೆ ಭರವಸೆ ಭರವಸೆಯನ್ನು ಕೌರ್ ಹುಸಿ ಮಾಡಲಿಲ್ಲ. ಎಂಬತ್ತೈದು ರನ್ನನ್ನು ಕೊಡುಗೆ ಕೊಡ್ತಾಳೆ. ವೀಕ್ಷಕರಿಗೆ ಒಂದು ಎರಡು ವಿಕೆಟ್ ಬಿದ್ದರೆ ಭಾರತ ಎದುರು ದೊಡ್ಡ ಮೊತ್ತ ಇದ್ದರೆ ಸೋಲಿನ ಹತಾಶೆ ಕಾಡೋದು ಸುಳ್ಳಲ್ಲ. ಆದರೆ ಇಂಡಿಯಾ ಆಸ್ಟ್ರೇಲಿಯಾ ನಡುವೆ ಅಂತಹ ಹತಾಶೆ ಕಾಡಲೇ ಇಲ್ಲ. ಕೌರ್ ಔಟ್ ಆದ್ಲು, ದೀಪ್ತಿ ಬಂದಳು, ದೀಪ್ತಿ ಔಟ್ ಆದ್ಲು, ಘೋಷ್ ಬಂದಳು. ಮ್ಯಾಚ್ ಟರ್ನರ್ ದೀಪ್ತಿ ಇಪ್ಪತ್ನಾಲ್ಕು ಚಿಕ್ಕ ರನ್ನಿನ ಕೊಡುಗೆ ಕೊಟ್ಟರೆ, ಘೋಷ್ ಇಪ್ಪತ್ತಾರು ರನ್ಗಳ ಚಿಕ್ಕ ಚೊಕ್ಕ ಇನ್ನಿಂಗ್ಸ್ ಆಡಿದರು. ಆದರೂ ಅದು ದೊಡ್ಡ ಕೊಡುಗೆ, ರನ್ ಅವರೇಜನ್ನು ಕಡಿಮೆ ಮಾಡಿದರು. ಕೊನೆಗೊಳಗೆಯಲ್ಲಿ ಟೀಮ್ ಸೇರಿದ್ದ ಮನ್ಜೋತ್ ಕೌರ್ ಗೆಲುವಿನ ರನ್ ಬಾರಿಸಿ ಆಯ್ಕೆ ಸಮರ್ಥಿಸಿಕೊಂಡರು. ಭಾರತ ಆಸ್ಟ್ರೇಲಿಯಾ ಮಣಿಸಿದೆ. ಫೈನಲಲ್ಲಿ ಭಾರತ ಇಂಗ್ಲೆಂಡ್ ವಿರುದ್ಧ ಸೆಣಸಬೇಕಾಗಿದೆ. ಭಾರತ ಸೋಲಿನಿಂದ ಗೆದ್ದು ಗೆಲುವಿನ ಕಥೆ ಇದು. ಆಸ್ಟ್ರೇಲಿಯಾ ವಿರುದ್ಧ ಭಾರತ ಯಾರು ಊಹಿಸದಂಥ ದಿನ. ಭಾರತದ ಮಹಿಳೆಯರು ಇತಿಹಾಸ ಬರೆದಿದ್ದಾರೆ. ಆ ಹಿಂದಿನ ಸೋಲುಗಳಿಂದ ಎದ್ದ ತಂಡ ಈ ಬಾರಿ ಕಪ್ಪು ಕನಸಿಗೆ ಇನ್ನೊಂದು ಹೆಜ್ಜೆಯ ಹತ್ತಿರ. ಆಸ್ಟ್ರೇಲಿಯಾ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗು. ಭಾರತದ ಪೇಸರ್ಗಳು ಚೆನ್ನಾಗಿ ಆರಂಭಿಸಿದರು. ಮೊದಲ ಪ್ಲೇ ಓವರ್ನಲ್ಲಿ ಆಸ್ಟ್ರೇಲಿಯಾದ ಓಪನರ್ಗಳು ದೃಢವಾಗಿ ನಿಂತರು. ಇನ್ನೇನು ಬೃಹತ್ ಮೊತ್ತ ಸೇರಿಸುತ್ತಾರೆ ಅನ್ನುವಷ್ಟರಲ್ಲಿ ಅದು ಹಿಂದಿನಂತೆ ಕಥೆಯ ಪುನರಾವರ್ತನೆ ಆಗುತ್ತೇನೆ ಎನ್ನುವ ಭಯವೂ ಸಹಿತ ಇತ್ತು. ಅಷ್ಟರಲ್ಲಿ ಎಲ್ಲರಿಗೂ ಇದು ಮತ್ತೆ ಹಿಂದಿನ ಕಥೆ ಅನ್ನಿಸಿದ್ದು ಸುಳ್ಳಲ್ಲ. ಆದರೆ ಭಾರತ ತಾಳ್ಮೆಯಿಂದ ಪ್ಲಾನ್ ಮಾಡಿ ಪ್ಲಾನನ್ನು ಬದಲಾಯಿಸುತ್ತೆ. ಇನ್ನಿಂಗ್ಸ್ನ ಹದಿನೆಂಟನೇ ಓವರು ದೀಪ್ತಿ ಶರ್ಮಾ ಮಾಡಿದ ಅದ್ಭುತ ಡೆಲಿವರಿ ಬೋಲ್ಡ್ ಔಟ್, ಅದೇ ಟರ್ನಿಂಗ್ ಪಾಯಿಂಟ್ ಕೂಡ. ಅದಾದ ಮೇಲೆ ಆಸ್ಟ್ರೇಲಿಯಾದ ಮಧ್ಯ ಮಧ್ಯ ಕ್ರಮಾಂಕ ಕುಸಿತು. ರೇಣುಕಾ ಸಿಂಗ್ ಸ್ವಿಂಗು, ಪೂಜಾ ವಸ್ತ್ರಕಾರ ಸ್ಪೆಲ್ಲು ಆಸ್ಟ್ರೇಲಿಯಾ ಮುನ್ನೂರ ನಲವತ್ತರಲ್ಲಿ ಆಲ್ಔಟ್. ಭಾರತದ ಆರಂಭವೂ ಅಷ್ಟೇನು ಚೆನ್ನಾಗೇನಿರಲಿಲ್ಲ. ಶಫಾಲಿ ವರ್ಮಾ ಹತ್ತು ರನ್ ಕೊಡುಗೆ ಕೊಟ್ಟು ಔಟ್ ಆದರೆ, ಸ್ಮೃತಿ ಮಂದಾನ ಅದ್ಭುತ ಫಾರ್ಮ್ನಲ್ಲಿದ್ದರು. ಅದೃಷ್ಟ ಕೊಟ್ಟೆ ಮತ್ತೆ ಶುರುವಾಗಿದ್ದು ಹರ್ಮಿತ್ ಕೌರ ರೋಡ್ರಿಗಸ್ ಜುಗಲ್ಬಂದಿ. ರೀಚಾ ಘೋಷ್ ಸಿಡಿಸಿದ್ದ ಸಿಕ್ಸರ್ ಭಾರತದ ನಿಧಾನವಾಗಿ ಗೆಲುವಿನ ದಾರಿಗೆ ತಂದು ನಿಲ್ಲಿಸಿತು. ಭಾರತ ಈ ಬಾರಿ ಸ್ಪಿನ್ನಿಗೆ ಬದಲು ಫೇಸ್ ಆಕ್ರಮಣದ ಮೇಲೆ ಹೆಚ್ಚಿಗೆ ನಂಬಿಟ್ಟಂತೆ ಕಾಣಿತು. ಬ್ಯಾಟಿಂಗ್ ಕ್ರಮದಲ್ಲೂ ಬದಲಾವಣೆ, ಶಿಫಾಲಿಯ ಬದಲಿಗೂ ರೀಚಾ ಘೋಷ್ಗೆ ಪ್ರೋತ್ಸಾಹ. ಹಿಂದಿನ ವರ್ಷಗಳ ಸೋಲು, ಮಧ್ಯ ಕ್ರಮಾಂಕದ ಕುಸಿತ, ಪ್ರೆಷರ್ ಹ್ಯಾಂಡ್ಲಿಂಗ್ ಎಲ್ಲದರ ಪಾಠ ಗೆಲುವಿನಲ್ಲಿ ಸ್ಪಷ್ಟವಾಗಿ ಕಂಡುಬಂತು. ಭಾರತೀಯ ಮಹಿಳೆಯರು ಮೊದಲ ಬಾರಿಗೆ ಫೈನಲಲ್ಲಿ ಬಂದಿದ್ದು ಎರಡು ಸಾವಿರದ ಹ ಐದರಲ್ಲಿ. ಅದಾದ ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಪ್ರಯತ್ನ ವಿಫಲವಾಯಿತು. ಈಗ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ಅವಕಾಶ. ಈ ಬಾರಿ ಕೇವಲ ತಂಡವಲ್ಲ, ಒಂದು ರಾಷ್ಟ್ರದ ನಿರೀಕ್ಷೆ. ಈ ಹುಡುಗಿಯರ ಕಣ್ಣಲ್ಲಿ ಗೆಲುವಿನ ಹೊಳೆ ಕಳೆ ಹೊಳಪು ಕಾಣ್ತಾ ಇದೆ. ಆಸ್ಟ್ರೇಲಿಯಾ ಮಣಿಸಿ ಭಾರತ ಫೈನಲಿಗೆ ಈಗ ಎದುರು ನಿಂತಿದೆ ಇಂಗ್ಲೆಂಡ್. ಇತಿಹಾಸ ಬರೆಯಲು ಇನ್ನೊಂದು ಹೆಜ್ಜೆ ಬಾಕಿ. ಗೆಳೆಯರೇ, Navi Mumbai D Y Patil sports ಅಕಾಡೆಮಿಯಲ್ಲಿ ನಡೆದ I C C ಮಹಿಳಾ ಏಕದಿನ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ನಲ್ಲಿ ಹಾಲಿ ಚಾಂಪಿಯನ್ ಆಸ್ಟ್ರೇಲಿಯಾ ತಂಡವನ್ನು ಜೆಮಿನಿ ರೋಡ್ರಿಗಸ್ ಸೋಲಿಸಿದರು. ಭರ್ಜರಿ ಶತಕ ಸಿಡಿಸಿ ಭಾರತವನ್ನು ಫೈನಲ್ಗೆ ಒಯ್ದಿದ್ದಾರೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಆಸ್ಟ್ರೇಲಿಯಾ ನಲವತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಮುನ್ನೂರ ಮೂವತ್ತೆಂಟು ರನ್ಗಳನ್ನು ಗಳಿಸಿತು. ಇದಕ್ಕೆ ಉತ್ತರವಾಗಿ ಜೆಮಿಮಾ ಭಾರತ ಪರ ಶತಕ ಗಳಿಸಿದರೆ, ನಾಯಕಿ ಹರ್ಮನ್ಪ್ರೀತ್ ಜೊತೆ ಜೆಮಿನ ಎರಡನೇ ವಿಕೆಟಿಗೆ ನೂರ ಅರವತ್ತೇಳು ರನ್ನುಗಳ ಭರ್ಜರಿ ಜೊತೆಯಾಟ ನೀಡಿದರು. ಪರಿಣಾಮ ಭಾರತ ತಂಡವು ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ನಲವತ್ತೊಂದು ರನ್ ಗಳಿಸುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿದೆ. ಭಾರತ ತಂಡ ಏಕದಿನ ಫೈನಲ್ ವಿಶ್ವಕಪ್ ಫೈನಲ್ ತಲುಪುತ್ತಿರುವುದು ಇದು ಮೂರನೇ ಬಾರಿ. ಈ ಹಿಂದೆ ಎರಡು ಸಾವಿರದ ಐದು, ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ತಂಡ ಫೈನಲ್ ತಲುಪಿಸಿತು ಅಂತ ನಿಮಗೆ ಮೇಲೆ ಹೇಳಿದ್ದೆ. ಭಾರತ ಇದುವರೆಗೆ ವಿಶ್ವಕಪ್ ಗೆದ್ದಿಲ್ಲ ಕಣ್ರಿ. ಈಗ ತವರಿನ ಹಿನ್ನೆಲೆ ಬೇರೆ, ಭಾರತ ವಿಶ್ವಕಪ್ ಬರವನ್ನು ಕೊನೆಗೊಳಿಸಲು ಉತ್ತಮ ಅವಕಾಶವೂ ಸಿಕ್ಕಿದೆ. ಹಾಗೆ ಆಸ್ಟ್ರೇಲಿಯಾದ ಫೋಬೆ ಲಿಚ್ಫೀಲ್ಡ್ ನೂರ ಹತ್ತೊಂಬತ್ತು ರನ್ ಗಳಿಸಿ ಶತಕ ಹೊಡೆದು ಮಿಂಚಿದರೆ, ಎಲಿಸ್ ಪೆರ್ರಿ ಮತ್ತು ಆಶ್ಲಿ ಗಾರ್ಡ್ನರ್ ಸಹ ಅರ್ಧ ಶತಕ ಬಾರಿಸಿದರು.
ಭಾರತದ ಶ್ರೀಚರಣ್ ಹಾಗೂ ದೀಪ್ತಿ ಶರ್ಮಾ ತಲಾ ಎರಡು ವಿಕೆಟ್ ಪಡೆದರೆ ಆಸ್ಟ್ರೇಲಿಯಾ ಆಲ್ಔಟ್ ಆದರೂ ಭಾರತಕ್ಕೆ ಬೆಟ್ಟದಂಥ ಗುರಿ ನೀಡಿತು. ಆದಾಗ್ಯೂ ಲೀಚ್ಫೀಲ್ಡ್ ಅವರ ಶತಕ ತಂಡವನ್ನು ಒತ್ತಡದಿಂದ ಪಾರು ಮಾಡಿದರೆ, ಅಲ್ಲದೆ ಲೀಚ್ಫೀಲ್ಡ್ ಜೊತೆಯಾದ ಆಲ್ರೌಂಡರ್ ಎಲ್ಲಿಸ್ ಪೆರ್ರಿ ಕೂಡ ಅರ್ಧ ಶತಕದ ಇನ್ನಿಂಗ್ಸ್ ಆಡುವ ಮೂಲಕ ಆ ತಂಡವನ್ನು ನೂರೈವತ್ತರ ರನ್ ಗಡಿ ದಾಟಿಸಿದರು. ಅಲ್ಲದೆ ಇವರಿಬ್ಬರ ಎರಡನೇ ವಿಕೆಟಿಗೆ ನೂರೈವತ್ತೈದು ರನ್ಗಳ ಪಾಲುದಾರಿಕೆ ನೀಡುತ್ತಾರೆ. ಆಶ್ಲಿ ಗಾರ್ಡ್ನರ್ ಹೊಡಿಬಡಿ ಅರ್ಧ ಶತಕದ ಇನ್ನಿಂಗ್ಸ್ ಆಡಿದರು. ಇದರಿಂದಾಗಿ ಆಸ್ಟ್ರೇಲಿಯಾ ಸ್ಕೋರು ಮುನ್ನೂರು ಪ್ಲಸ್. ಗಾರ್ಡ್ನರ್ ಅರವತ್ತ್ಮೂರು ರನ್ಗಳಿಸಿ ಔಟ್ ಆದರು. ನಂತರ ದೀಪ್ತಿ ಶರ್ಮಾ ಕೊನೆಯ ಓವರ್ನಲ್ಲಿ ಅಲನ್ನ ಕಿಂಗ್ ಮತ್ತು ಸೋಫಿ ಮೊಲಿನಿಯಕ್ಸ್ ಇವರನ್ನು ಔಟ್ ಮಾಡಿದರು. ದೀಪ್ತಿ ಹ್ಯಾಟ್ರಿಕ್ ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಆದರೆ ಕಿಮ್ ಗಾರ್ಡ್ ಹದಿನೇಳು ರನ್ಔಟ್ ಆದ ಕಾರಣ ಆಸ್ಟ್ರೇಲಿಯಾ ಪೂರ್ಣ ಐವತ್ತು ಓವರ್ ಆಡಲು ಸಾಧ್ಯ ಆಗಲೇ ಇಲ್ಲ. ಭಾರತದ ಪರ ಶ್ರೀಚರಣ್ ಮತ್ತು ದೀಪ್ತಿ ಶರ್ಮಾ ತಲಾ ಎರಡು ವಿಕೆಟ್ ಪಡೆದರೆ, ಅಮನ್ಜೋತ್ ಕೌರು, ಕ್ರಾಂತಿ ಗೌರ್ ಮತ್ತು ರಾಧಾ ಯಾದವ್ ತಲಾ ಒಂದು ವಿಕೆಟ್ ಪಡ್ಕೊಳ್ತಾರೆ. ಈ ಗೆಲುವು ಕೇವಲ ಕ್ರಿಕೆಟ್ಗಾಗಿ ಅಲ್ಲ, ಇದು ಆತ್ಮವಿಶ್ವಾಸ, ಮಹಿಳಾ ಶಕ್ತಿ ಮತ್ತು ಭಾರತದ ಕ್ರೀಡಾ ಸಂಸ್ಕೃತಿಯ ಸಿಂಬಲ್. ಭಾರತ ಚಾಂಪಿಯನ್ ಆಗುತ್ತಾ? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.